ಶುಭೋದಯ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ನಿದ್ದೆ ಇಲ್ಲದೆ ಈಗ ಆಗ್ಬಿಟ್ಟಿದೆ ನೋಡಿ, ಕಾಣಿಸುತ್ತಾ ಫುಲ್ ಡಾರ್ಕ್ ಸರ್ಕಲ್ ಬಂದಿದೆ ಅನ್ಸ್ತಿದೆ. ಈಗ ಟೈಮ್ ಬಂದು ಎಕ್ಸಾಕ್ಟ್ ಏಳುವರೆ ಆಗಿದೆ. ನಾನು Prayagraj ರೈಲ್ವೆ ಸ್ಟೇಷನ್ ಇದ್ದೀನಿ. ನೋಡಿ, Prayagraj ರೈಲ್ವೆ ಸ್ಟೇಷನ್ ಈ ತರ ಇದೆ. ಏನಪ್ಪ ಇವನು ಯಾವಾಗ ನೋಡಿದ್ರು ರೈಲ್ವೆ ಸ್ಟೇಷನ್ ಇಂದನೇ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಿಜ ಗುರು, ನಾನು ಟ್ರಾವೆಲ್ ಮಾಡೋದು ಜಾಸ್ತಿ ಟ್ರೈನಲ್ಲೇ. ಏನಕ್ಕೆ ಅಂದರೆ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ ಮತ್ತು ಚೀಪ್ ಆ್ಯಂಡ್ ಬೆಸ್ಟ್ ಅಂತ. ನಾನು ನಿಮಗೂ ಟ್ರೈನೇ ಸಜೆಸ್ಟ್ ಮಾಡ್ತೀನಿ. ನಾನೀಗ ಶೇರಿಂಗ್ ಆಟೋದಲ್ಲಿ ತ್ರಿವೇಣಿ ಸಂಗಮ ಹೋಗ್ತಾ ಇದ್ದೀನಿ. ನಾರ್ತ್ ಇಂಡಿಯಾದಲ್ಲೆಲ್ಲ ಈ ಥರ ಬ್ಯಾಟ್ರಿ ಆಟೋಗಳಿದ್ದಾವೆ. ಇಲ್ಲಿಂದ ಹತ್ತು ಕಿಲೋಮೀಟರ್ ಇದೆ Triveni Sangam. Per head thirty rupees charge ಮಾಡ್ತಾರೆ. ಸ್ನೇಹಿತರೆ, ಫೈನಲಿ Prayagraj ಇಂದ ಹತ್ತು ಕಿಲೋಮೀಟರ್ ದೂರದಲ್ಲಿರೋ ತ್ರಿವೇಣಿ ಸಂಗಮ ಬಂದೆ. Welcome to Triveni Sangama. ಇಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳು ಒಟ್ಟಿಗೆ ಸೇರೋದ್ರಿಂದ ಇದನ್ನ ತ್ರಿವೇಣಿ ಸಂಗಮ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗೋಕೆ ನೋಡಿ ಬೋಟ್ಗಳು ಎಷ್ಟಿದಾವೆ ಅಂತ.
ಇನ್ನು ಈ ಬೋಟ್ ಕಾಸ್ಟ್ ಬಂದು ಶೇರಿಂಗ್ ಬೋಟಲ್ಲಿ ಹೋದರೆ ಹಂಡ್ರೆಡ್ ರುಪೀಸ್ ಇದೆ. ಏನಾದ್ರು ಇಂಡಿವಿಜುವಲ್ ಆಗಿ ಸಿಂಗಲ್ ಆಗಿ ಹೋಗ್ತೀನಿ ಅಂದರೆ ಫೈವ್ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ. ನಾನು ಸಿಂಗಲ್ ಆಗಿ ಫೈವ್ ಹಂಡ್ರೆಡ್ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ.
ನೋಡಿ, ಇದೆ ನಮ್ಮ ಬೋಟು. ಫೈನಲಿ ನಮ್ಮ ಬೋಟ್ ರೈಡ್ ಸ್ಟಾರ್ಟ್ ಆಗಿದೆ. ನೋಡಿ, ಅವರೇ ನಮ್ಮ ಬೋಟ್ ರೈಡರ್ ಮುಸ್ತಾಫಾ. ಓಯ್ ಆಯ್ಕರು. ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ಗಂಗಾ, ಯಮುನಾ, ಸರಸ್ವತಿ ನದಿಗಳು ಒಟ್ಟಿಗೆ ಸೇರೋ ಸ್ಥಳದಲ್ಲಿ ಸ್ನಾನ ಮಾಡಿದ್ರೆ ನಾವು ಮಾಡಿದ ಪಾಪಗಳೆಲ್ಲ ಕಳೆದು ನಮಗೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಆ ಪುಣ್ಯನ ನಾನು ತಗೊಂಡು ಈ ವಿಡಿಯೋದಲ್ಲಿ ಆ ಮಹಾಸಂಗಮ ನೋಡೋದ್ರ ಮುಖಾಂತರ ನಿಮಗೂ ಸಿಗಲಿ ಅಂತ ಕೇಳ್ಕೊಂತೀನಿ. ಬೋಟ್ ರೈಡ್ ಮಾಡ್ತಾ ಒಂದು ಸಾಂಗ್ ಇಡಬೇಕು ಅನಿಸ್ತಿದೆ. ದೋಣಿ ಸಾಗಲಿ ಮುಂದೆ ಹೋಗಲಿ ತ್ರಿವೇಣಿ ಸಂಗಮ ಸೇರಲಿ. ಇವು ಸೀ ಬರ್ಡ್ಸ ಕೊಕರೆಗಳ ಒಂದು ಗೊತ್ತಾಗ್ತಾ ಇಲ್ಲ. ಬನ್ನಿ ಮಾತಾಡ್ಸೋಣ ಅವನ.
ಹ್ಮ್ ನೋಡಿ ಹೇಗಿದೆ ಅಂದ್ರೆ, ಬಾರ ಮಚ ಊಟ ಹಾಕ್ತಿದ್ರೆ ಊಟ ಮಾಡೋಣ ಅನ್ನೋ ರೀತಿ ಇದೆ ನೋಡಿ. ಒಂದ್ ಸ್ವಲ್ಪ ಹಾಕಿದ್ದೆಲ್ಲ ಮುತ್ಕೊಂಡು ಕೊಕ್ರೆಗಳಿಗೆ ಪುರಿನ ಕಾರಣ ಹಾಕಿ ರೂಢಿ ಮಾಡ್ಬಿಟ್ಟಿದ್ದಾರೆ. ಹೌದ್ರ ಹಾವಳಿ ಅಂತೂ ತುಂಬಾನೇ ಇದೆ ಗುರು ಇಲ್ಲಿ. ಸ್ನೇಹಿತರೆ, ಫೈನಲಿ ಗಂಗಾ ಯಮುನಾ ಸರಸ್ವತಿ ನದಿಗಳು ಸಂಗಮ ಆಗೋ ಸ್ಥಳಕ್ಕೆ ಬಂದೇ ಬಿಟ್ಟೆ.
ತಾಯಿ ಗಂಗಾ ನದಿ ರಿಷಿಕೇಶ್ ಹರಿದ್ವಾರದಿಂದ ಈ ಕಡೆಯಿಂದ ಬರ್ತಾರೆ, ಆ ಕಡೆಯಿಂದ ಯಮುನಾ ನದಿ ಬರ್ತಾರೆ. ಇನ್ನು ಭೂಮಿ ಒಳಗಿಂದ ಸರಸ್ವತಿ ನದಿ ಉಕ್ಕಿ ಬರ್ತಾರೆ, ಅವ್ರ ಕಣ್ಣಿಗೆ ಕಾಣಲ್ಲ. ಹಾಗಾಗಿ ಸರಸ್ವತಿ ನದಿನ ಗುಪ್ತಗಾಮಿನಿ ಅಂತ ಕರೀತಾರೆ. ಇಲ್ಲಿ ವೇಣಿದಾನ ಅನ್ನೋ ವಿಶಿಷ್ಟ ಪದ್ಧತಿ ಇದೆ. ತಿರುಪತಿಲಿ ಹೇಗೆ ಮುಡಿ ಕೊಡ್ತಾರೋ ಹಾಗೆ ಇಲ್ಲಿ ವೇಣಿದಾನ ಅಂತ ಕೊಡ್ತಾರೆ. ಅಂದ್ರೆ ಮದುವೆಯಾಗಿರೋ ದಂಪತಿಗಳು ಇಲ್ಲಿಗೆ ಬಂದು ಗಂಡ ತನ್ನ ಹೆಂಡತಿನ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಅವರ ತಲೆಯ ಕೂದಲಿನ ಕೊನೆ ಭಾಗನ ಕತ್ತರಿಸ್ತಾರೆ. ಅದನ್ನ ಆತನ ಪತ್ನಿ ತ್ರಿವೇಣಿ ಸಂಗಮದಲ್ಲಿ ಬಿಡ್ತಾರೆ. ಅಂದ್ರೆ ಹೆಣ್ಮಕ್ಳು ಹಾಕೋ ಮೂರೆಳೆ ಜಡೆಗಳಲ್ಲಿ ಮೇಲ್ನೋಟಕ್ಕೆ ಎರಡೆಳೆ ಮಾತ್ರ ಕಾಣುತ್ತೆ. ಪ್ರಯಾಗದಲ್ಲಿಯೂ ಹಾಗೆ ಗಂಗಾ ಯಮುನಾ ನದಿಗಳು ಮಾತ್ರ ಕಾಣುತ್ತೆ, ಆದ್ರೆ ಸರಸ್ವತಿ ನದಿ ಮಾತ್ರ ಕಾಣಲ್ಲ. ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಒಂದಕ್ಕೊಂದು ಲಿಂಕು ಹೇಗಿದೆ ಅಂತ. ಈ ತ್ರಿವೇಣಿ ಸಂಗಮದಲ್ಲಿ ಪ್ರತಿ ಆರು ವರ್ಷಗಳಿಗೊಮ್ಮೆ ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಗಳಿಗೊಮ್ಮೆ ಪೂರ್ಣ ಕುಂಭಮೇಳ, ಮತ್ತೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಮಹಾಕುಂಭಮೇಳ ನಡೆಯುತ್ತೆ. ಈ ಕುಂಭಮೇಳಕ್ಕೆ ಲಕ್ಷಾಂತರ ಜನರು ಪ್ರಪಂಚದ ನಾನಾ ಭಾಗಗಳಿಂದ ಬಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿರೋ ಪಾಪ ಕರ್ಮಗಳಿಂದ ಮುಕ್ತಿ ಪಡಿತಾರೆ. ಹೇಳ್ಬೇಕು ಅಂದ್ರೆ ನೆಕ್ಸ್ಟ್ ಮಂತು ಮಹಾಕುಂಭಮೇಳ ಸ್ಟಾರ್ಟ್ ಆಗ್ತಿದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಮಹಾಕುಂಭಮೇಳ ನಡೆಯೋದದು. ನನಗೆ ಗೊತ್ತಿದ್ದಿದ್ರೆ ನಾನು ಮಹಾಕುಂಭಮೇಳಕ್ಕೆ ಬರ್ತಿದ್ದೆ, ಆದರೆ ನೆಕ್ಸ್ಟ್ ಮಂತು ಬೇರೆ ಪ್ಲಾನ್ ಇದೆ. ಹಾಗಾಗಿ ನಾನು ಮೊದಲಾಗೆ Prayagraj ಬಂದುಬಿಟ್ಟಿದ್ದೀನಿ. ಆದರೂ ಒಂದು ರೀತಿ ಬೇಜಾರಾಗ್ತಿದೆ ಮಹಾಕುಂಭಮೇಳ ಅಟೆಂಡ್ ಮಾಡಬೇಕಿತ್ತು ಅಂತ. ಇನ್ನೊಂದು ಕಥೆಯ ಪ್ರಕಾರ ದೇವತೆಗಳು ಮತ್ತು ದಾನವರು ಸಮುದ್ರ ಮಂಥನ ಮಾಡಬೇಕಾದ್ರೆ ಅಮೃತ ಬರುತ್ತೆ. ಆ ಅಮೃತನ ಪಡೆಯಲು ದೇವತೆಗಳು ಮತ್ತು ದಾನವರು ಕಿತ್ತಾಡೋದಿಕ್ಕೆ ಆರಂಭಿಸ್ತಾರೆ. ಆಗ ಅಮೃತದ ಬಿಂದುಗಳು ಈ ನಾಲ್ಕು ಸ್ಥಳಗಳಲ್ಲಿ ಬೀಳ್ತವೆ. ಆ ನಾಲ್ಕು ಸ್ಥಳಗಳೇ Prayagraj, ಹರಿದ್ವಾರ, ನಾಶಿಕ್, ಉಜ್ಜಯಿನಿ. ಈ ನಾಲ್ಕು ಕ್ಷೇತ್ರಗಳಲ್ಲಿ ಅಮೃತ ಬಿಂದುಗಳು ಬಿದ್ದಿದ್ರಿಂದ ಈ ನದಿಗಳೆಲ್ಲ ಅಮೃತಕ್ಕೆ ಸಮಾನ ಆಗ್ತವೆ ಎಂಬ ನಂಬಿಕೆಯಿಂದಲೇ ಈ ನಾಲ್ಕು ಸ್ಥಳಗಳಲ್ಲಿ ಕುಂಭಮೇಳನ ನಡೆಸ್ತಾರೆ. ಸ್ನೇಹಿತರೆ, ಫೈನಲಿ ಗಂಗಾ ಯಮುನಾ ಸರಸ್ವತಿ ನದಿಗಳು ಒಟ್ಟಿಗೆ ಸೇರೋ ತ್ರಿವೇಣಿ ಸಂಗಮಕ್ಕೆ ಬಂದಿದ್ದೀನಿ. ಇದನ್ನೇ ಮೂರು ನದಿಗಳ ಮೀಟಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ.
ನೀವೇನಾದರೂ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಕಟ್ಟೆಗಳು ಕಟ್ಟಿರ್ತಾರೆ. ಅಂದರೆ ನಿಮ್ಮನ್ನ ಕರ್ಕೊಬರ್ತಾರಲ್ಲ ದೋಣಿಯವರು, ಅವ್ರು ಬಂದು ಈ ಥರ ಕಟ್ಟೆಗಳ ಹತ್ರ ನಿಲ್ಲಿಸ್ತಾರೆ. ಅಲ್ಲಿ ಸಂಕಲ್ಪ ಮಾಡಿ ಅದಾದ್ಮೇಲೆ ಸ್ನಾನಕ್ಕೆ ಹೋಗಬೇಕು. ಬನ್ನಿ, ಈಗ ನಾನು ಸ್ನಾನ ಮಾಡ್ಕೊಬಂದು ಸಿಗ್ತೀನಿ. ಸ್ನೇಹಿತರೆ, ಫೈನಲಿ ಯಶಸ್ವಿಯಾಗಿ ಸ್ನಾನ ಮಾಡಿಕೊಂಡು ಅಲ್ಲಿ ಕಾಣ್ತಿದೆಯಲ್ಲ ಅಕ್ಬರ್ ಕೋಟೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸ್ನಾನ ಮಾಡೋ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಿಲ್ಲ. ವಿಡಿಯೋ ಮಾಡೋಕ್ಕೆ ಯಾರೂ ಸಿಕ್ಕಿಲ್ಲ, ಹಾಗಾಗಿ ಕ್ಯಾಮ್ರಾನ ಯಾರಿಗೂ ಕೊಡೋಕ್ಕಾಗಿಲ್ಲ ನಂಬಿಕೆ ಇಲ್ಲದೆ. ಹಾಗಾಗಿ ಅದೊಂದು ಮಿಸ್ ಆಯಿತು. ನಮ್ಮ ಈ ಬೋಟ್ ರೈಡರ್ಗೆ ಕ್ಯಾಮ್ರಾ ಕೊಡೋಣ ಅಂದ್ಕೊಂಡಿದ್ದೆ, ಅಷ್ಟೊತ್ತಿಗೆ ಅವರು ಬೇರೆ ಕಡೆ ಹೊರಟೋಗಿದ್ರು. ಹಾಗಾಗಿ ಅವ್ರಿಗೂ ಕೊಡೋಕ್ಕಾಗಿಲ್ಲ. ಕೊಟ್ಟಿದ್ರೆ ಅವರು ವಿಡಿಯೋ ಮಾಡ್ತಿದ್ರೋ ಏನೋ. ನೋಡಿ, ಎಷ್ಟು ಸಾವಿರಾರು ಬೋಟ್ಗಳಿದ್ದಾವೆ ಮತ್ತು ಎಷ್ಟು ಜನ, ತುಂಬಾ ಜನ ಟೂರಿಸ್ಟ್ಗಳು ಬರ್ತಿದ್ದಾರೆ ಅಡ್ವಾನ್ಸಾಗೆ. ನಾನು ಕುಂಭಮೇಳ ಮಿಸ್ ಮಾಡ್ಕೊತಿದ್ದೀನಿ ಅನ್ನೋದು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ.
ಸ್ನೇಹಿತರೆ, ಈಗ ತ್ರಿವೇಣಿ ಸಂಗಮ ನೋಡ್ಕೊಂಡು ಗಂಗಾ ಸ್ನಾನ ಮಾಡಿ ಹದಿನಾರನೇ ಶತಮಾನದಲ್ಲಿ ನಲವತ್ತೈದು ವರ್ಷಗಳ ಕಾಲ ಕಟ್ಟಿರೋ ಅಕ್ಬರ್ ಕೋಟೆಗೆ ಹೋಗ್ತಾ ಇದ್ದೀನಿ. ಅದ್ರ ಇತಿಹಾಸ ಕೇಳಿ ನನಗೆ ನಿಜವಾಗ್ಲೂ ಶಾಕ್ ಆಯ್ತು. ನೋಡೋಣ ಬನ್ನಿ ಒಳಗಡೆ ಏನಿದೆ ಅಂತ.
ಇದೇ ನೋಡಿ ಅಕ್ಬರ್ ಕೋಟೆ.
ಅಕ್ಬರ್ ಆಳ್ತಿದಾಗ ಇದು ಅಕ್ಬರ್ನ ವಸ್ತಲ್ಲಿತ್ತು, ನಂತರ ಬ್ರಿಟಿಷ್ನವರ ವಶ ಆಯಿತು. ಈಗ ನಮ್ಮ ಇಂಡಿಯನ್ ಆರ್ಮಿ ವಸ್ತಲ್ಲಿದೆ. ಇದೇ ನೋಡಿ ಅಕ್ಬರ್ ಕೋಟೆ ಎಂಟ್ರೆನ್ಸು.
ಹೇಳ್ಬೇಕು ಅಂದ್ರೆ ಮೊದಲೆಲ್ಲ ಈ ಕೋಟೆ ಒಳಗಡೆ ಸಾಮಾನ್ಯ ಜನನ ಒಳಗಡೆ ಹೋಗೋದಕ್ಕೆ ಬಿಡ್ತಿರ್ಲಿಲ್ವಂತೆ, ಈಗ ಬಿಡ್ತಿದ್ದಾರೆ. ಆರಾಮಾಗಿ ಹೋಗಿ ಬರ್ಬೋದು. ಬನ್ನಿ ಒಳಗಡೆ ಏನಿದೆ ಅಂತ ನೋಡ್ಕೊಂಡ್ ಬರೋಣ. ನೋಡಿ, ಇಲ್ಲಿ ವರ್ಕ್ ಇನ್ ಪ್ರೋಗ್ರೆಸ್ ಅಂತ ಬೋರ್ಡ್ ಹಾಕಿದ್ದಾರೆ, ವರ್ಕ್ ನಡೀತಾ ಇದೆ ಅನ್ಸುತ್ತೆ. ಈ ಕಡೆ ಜನ ಹೋಗ್ತಾ ಇದ್ದಾರೆ, ಎಂಟ್ರೆನ್ಸ್ ಈ ಕಡೆನೇ ಇರಬೇಕು. ಬನ್ನಿ ಒಳಗಡೆ ನೋಡ್ಕೊಂಡ್ ಬರೋಣ ಏನಿದೆ ಅಂತ. ಸ್ನೇಹಿತರೆ, ಈಗ ನೀವೇನ್ ನೋಡ್ತಿದ್ರ ಈ ಆಲದ ಮರ, ಈ ಆಲದ ಮರದ ಮೇಲಿಂದ ಹದಿನಾರನೇ ಶತಮಾನದಲ್ಲಿ ಜನಗಳು ಮೂಢನಂಬಿಕೆಯಿಂದ ಬಾವಿಗೆ ಬೀಳ್ತಿದ್ರಂತೆ, ಅಂದ್ರೆ ಸ್ವರ್ಗಕ್ಕೆ ಹೋಗ್ಬೋದು ಅಂತ. ಆ ಬಾವಿ ಇನ್ನೂ ಇದೆ, ಅದನ್ನ ಮುಂದೆ ತೋರಿಸ್ತೀನಿ.
सतयुग, त्रेता, द्वापर, कलयुग, नालयुग,
కలియుగం, కలియుగం, ద్వాపరయుగం, మూర్తియా.
नालयुग मूर्तियां। वो वटवृक्षम का अक्षयवटम का मूल जड़ अंदर में, हरि विष्णु का चरण अंदर में, वो काम को कुआं सरस्वती कूप अंदर में, वो लाल रंग की पट्टी वो अकबर के द्वारा लगाया गया कुआं का भाग है। जब निकास द्वार से निकलेंगे तब अक्षयवटम की परिक्रमा करें। एक बार दो बार परिक्रमा करने से मनोवांछित फल मिलते हैं। रुंड मूल,
एक दो तीन,
हाँ, तीन बार मूल दर्शन करने का पूजा करने नहीं होता तीन बार तो एक बार जरूर करो, नहीं क्योंकि हाँ
తిరగాలి, అదే మూడు తిరగాలి.
हाँ, उसको बोलता है ब्रह्मा।
ಸ್ನೇಹಿತರೆ, ಇದೆ ನೋಡಿ ಪಾತಾಳೇಶ್ವರ ಮಂದಿರಕ್ಕೆ ಹೋಗೋ ದಾರಿ. ಹದಿನೈದು ಮತ್ತು ಹದಿನಾರನೇ ಶತಮಾನದಲ್ಲಿ ಇಲ್ಲಿನ Prayagraj ನ ಜನಗಳಿಗೆ ಒಂದು ಮೂಢನಂಬಿಕೆ ಇತ್ತು. ಅದರ ಪ್ರಕಾರ ಪಾತಾಳದಿಂದ ನೀರು ಬರ್ತಿರೋ ಬಾವಿ ಒಳಗಡೆ ಧುಮುಕಿದ್ರೆ ನೇರವಾಗಿ ಸ್ವರ್ಗಕ್ಕೆ ಹೋಗ್ಬೋದು ಅಂತ. ನಾನು ಆಗ್ಲೇ ಒಂದು ಆಲದ ಮರ ತೋರಿಸ್ತಿದ್ನಲ್ಲ, ಆ ಆಲದ ಮರನ ಹತ್ತಿ ಮೇಲಿಂದ ಬಾವಿ ಒಳಗಡೆ ಧುಮುಕ್ತಿದ್ರಂತೆ. ಇದರಿಂದ ಬಾವಿ ತುಂಬಾ ಸಾವಿರಾರು ಹೆಣಗಳ ರಾಶಿ ಆಗುತ್ತೆ. ಇದನ್ನ ನೋಡಿದ ರಾಜ ಅಕ್ಬರ ಬಾವಿನ ಮುಚ್ಚಿಸ್ತಾ ಆ ಬಾವಿನ ಈಗ್ಲೂ ನಾವು ನೋಡ್ಬೋದು. ಆ ಬಾವಿನ ನೋಡೋದಿಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ನಿಮ್ಗೂ ತೋರಿಸ್ತೀನಿ. ಸ್ನೇಹಿತರೆ, ಪಾತಾಳೇಶ್ವರ ಮಂದಿರಕ್ಕೆ ಬಂದಿದ್ದೀನಿ. ನಾನು ಹೇಳಿದ್ನಲ್ಲ ಒಂದು ಬಾವಿ ಇದೆ ಅಕ್ಬರ್ ಮುಚ್ಚಿಸ್ತಾ ಅಂತ, ಅದನ್ನ ಈಗ ತೋರಿಸ್ತೀನಿ ಬನ್ನಿ.
ಸ್ನೇಹಿತರೆ, ಸರ್ಕಲ್ ಥರ ಏನು ಕಾಣ್ತಿದ್ಯೋ ಅಂದರೆ ರೆಡ್ ಕಲರ್ ಬಣ್ಣ ಹೊಡೆದಿರೋದು ಅದೇ ಬಾವಿ. ಆ ಬಾವಿಗೇನೆ ನಾನು ತೋರಿಸಿದ್ನಲ್ಲ ಆಲದ ಮರ, ಅಲ್ಲಿಂದ ಜನಗಳು ಮೂಢನಂಬಿಕೆಯಿಂದ ಬಿದ್ದು ಪ್ರಾಣ ಕಳ್ಕೊಳ್ತಿದ್ರು. ಅದನ್ನು ನೋಡಿ ಅಕ್ಬರ್ ಈ ಬಾವಿ ಮುಚ್ಚಿಸಿದ. ಅದಾದಮೇಲೆ ಇಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ ಅಷ್ಟೇ. ನೋಡಿ, ಅಲ್ಲೊಂದು ಆಲದ ಮರ ಕಾಣ್ತಿದಲ್ಲ, ಅದು ಇತಿಹಾಸ ಹೊಂದಿರೋ ಆಲದ ಮರ. ಬನ್ನಿ ಅಲ್ಲಿಗೆ ಹೋಗಿ ಬರೋಣ. ಅದ್ರ ಒಳಗಡೆ ಎಂಟ್ರಿ ಇಲ್ಲ ಅಂತ ಹೇಳ್ತಿದ್ದಾರೆ, ಔಟ್ ಸೈಡಿಂದ ನೋಡ್ಬೇಕಂತೆ.
ಸ್ನೇಹಿತರೆ, ಇಲ್ಲಿ ಕಾಣ್ತಿದ್ಯಲ್ಲ ವಟವೃಕ್ಷ ಅಂದ್ರೆ ಆಲದ ಮರ. ಈ ಮರದ ನೆರಳಲ್ಲೇ ರಾಮ ಲಕ್ಷ್ಮಣ ಸೀತೆ ಸಮೇತ ವನವಾಸದ ಟೈಮಲ್ಲಿ ಇಲ್ಲಿಗೆ ಬಂದು ಕೆಲವು ದಿನಗಳ ಕಾಲ ಇಲ್ಲೇ ಕಾಲ ಕಳೆದು ಇಲ್ಲಿಂದಾನೇ ವನವಾಸಕ್ಕೆ ಹೋಗಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ.